ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 59ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ತಾನು ಸಮುದ್ರವನ್ನು ಲಂಘಿಸಿದಾಗಿನಿಂದ ಆರಂಭಿಸಿ ಆ ಲಂಕೆಯನ್ನು ತಲುಪಿದ್ದು, ಮಾರ್ಗ ಮಧ್ಯದಲ್ಲಿ ಉಂಟಾದ ವಿಘ್ನಗಳು, ಲಂಕೆಯಲ್ಲಿ ಸೀತೆಯನ್ನು ಹುಡುಕಿದ್ದು, ಕೊನೆಗೆ ಆ ಸೀತೆಯನ್ನು ರಾವಣನ ಅಂತಃಪುರದ ಸಮೀಪದಲ್ಲಿದ್ದಂತಹ ಅಶೋಕವನದಲ್ಲಿ ಕಂಡದ್ದು, ಆ ನಂತರ ಸೀತೆಯನ್ನು ಪರಿಚಯ ಮಾಡಿಕೊಂಡು ಆಕೆಗೆ ತಾನು ಮುದ್ರೆ ಉಂಗುರವನ್ನು ಕೊಟ್ಟು ಆಕೆಯು ಕೊಟ್ಟಂತಹ ಚೂಡಾಮಣಿ ಉಂಗುರವನ್ನು ಸ್ವೀಕರಿಸಿದ್ದು, ಆ ಸಂದರ್ಭದಲ್ಲಿ ಸೀತೆಯು ಪಡುತ್ತಿದ್ದ ಬವಣೆಗಳು, ರಾಕ್ಷಸಿಯರು ಸೀತೆಯನ್ನು ಹೆದರಿಸುತ್ತಿದ್ದುದು, ಸ್ವತಃ ರಾವಣನೂ ಬಂದು ಸೀತೆಯನ್ನು ಹೆದರಿಸಿದ್ದು, ಸೀತೆಯು ದಿಟ್ಟತನದಿಂದ ಆತನನ್ನು ಧಿಕ್ಕರಿಸಿದ್ದು, ಇದೆಲ್ಲವನ್ನೂ ಹೇಳುತ್ತಾ ಮುಂದೆ ರಾಕ್ಷಸರನ್ನು ಸಂಹರಿಸಿ ರಾವಣನಿಂದ ಶಿಕ್ಷಿಸಲ್ಪಟ್ಟು ಬಾಲಕ್ಕೆ ಬೆಂಕಿ ಹಚ್ಚಲ್ಪಟ್ಟಾಗ ಅದರಿಂದ ಲಂಕಾದಹನವನ್ನೇ ಮಾಡಿ ಕೊನೆಗೆ ಮತ್ತೊಮ್ಮೆ ಸೀತೆಯನ್ನು ಕಂಡು ತಾನು ಸಮುದ್ರವನ್ನು ಲಂಘಿಸಿ ಅವರುಗಳ ಬಳಿಗೆ ಬರುವವರೆಗಿನ ಎಲ್ಲ ಸಮಸ್ತ ವಿಚಾರವನ್ನು ಹೇಳುತ್ತಾನೆ. ವಾಯುಪುತ್ರನಾದ ಹನುಮಂತನು ಇದೆಲ್ಲವನ್ನೂ ಹೇಳಿ ಮುಂದಿನ ಮಾತನ್ನು ಹೇಳಲಾರಂಭಿಸಿದನು. ರಾಮನ ಪ್ರಯತ್ನವು ಸುಗ್ರೀವನ ಉತ್ಸಾಹವು ಸಫಲಗೊಂಡವು. ಸೀತೆಯ ಪಾತಿವೃತ್ಯವನ್ನು ಕಂಡು ನನ್ನ ಮನಸ್ಸು ಆಕೆಯಲ್ಲಿ ಭಕ್ತಿಯುತವಾಯಿತು. ರಾಕ್ಷಸರ ರಾಜನಾದ ರಾವಣನು ಸರ್ವ ರೀತಿಯಲ್ಲಿಯೂ ಅತಿ ಬಲಶಾಲಿಯು, ತನ್ನ ತಪಸ್ಸಿನಿಂದ ಲೋಕಗಳನ್ನೇ ಸಂರಕ್ಷಿಸಬಲ್ಲನು, ಕೋಪಿಸಿಕೊಂಡು ಸುಟ್ಟು ಬಿಡಲು ಬಲ್ಲನು. ಆಕೆಯನ್ನು ಕೊಂಡೊಯ್ಯುತ್ತಿದ್ದಾಗ ಆತನ ಶರೀರವು ಆಕೆಯನ್ನು ಮುಟ್ಟಿ ಆತನ ತಪಸ್ಸಿನ ದೆಸೆಯಿಂದಲೇ ಅದು ನಾಶವಾಗದೆ ಉಳಿಯಿತು. ಪತಿವ್ರತೆಯಾದ ಜನಕಕುಮಾರಿಯು ತನ್ನನ್ನು ಕೈಯಿಂದ ಮುಟ್ಟಿ ಕೋಪ ದುಃಖಗಳಿಗೆ ಈಡು ಮಾಡಿದಾಗ ಆಕೆಯು ಏನು ಮಾಡಬಹುದಾಗಿತ್ತೋ ಅದನ್ನು ಅಗ್ನಿ ಜ್ವಾಲೆಯು ಮಾಡಲಾರದು. ಈ ಕಾರ್ಯವು ಈ ಪ್ರಕಾರ ನಡೆದಿರುವಾಗ ನಿಮಗೂ ಅರಿಕೆ ಮಾಡಿಯಾಗಿರುವುದರಿಂದ ಜಾಂಬವಂತನೇ ಮುಖ್ಯರಾದ ಮಹಾಕಪಿಗಳೆಲ್ಲರ ಅನುಮತಿಯನ್ನು ಪಡೆದು ಸೀತೆಯೊಡನೆಯೇ, ಅಂದರೆ ನಾವು ಸೀತೆಯನ್ನು ಕರೆತಂದ ಮೇಲೆಯೇ ಆ ರಾಜಪುತ್ರರನ್ನು ಕಾಣುವುದು ಯುಕ್ತವಾಗಿದೆ. ರಾಕ್ಷಸ ಸಮೂಹದಿಂದಿರುವ ಆ ಲಂಕಾಪಟ್ಟಣವನ್ನು ಮಹಾಬಲಾಢ್ಯನಾದ ರಾವಣನನ್ನು ಬಹುಬೇಗನೆ ಕೊಲ್ಲಲು ನಾನೊಬ್ಬನೇ ಸಾಕು. ಇನ್ನು ವೀರರು, ಬಲವಂತರು, ಬುದ್ಧಿವಂತರು, ಅಸ್ತ್ರವಿದ್ಯೆಯನ್ನು ಅರಿತವರು, ಶೂರರು, ವಿಜಯಾಭಿಲಾಷಿಗಳು ಆದ ನಿಮ್ಮೊಡನೆ ಸೇರಿ ಹೇಳಬೇಕಾದುದೇನಿದೆ? ನಾನಾದರೂ ಯುದ್ಧದಲ್ಲಿ ರಾವಣನನ್ನು ಆತನ ಸೈನ್ಯ ಪರಿವಾರ ಸಮೇತ ಹಾಗೆಯೇ ಆತನ ಮಕ್ಕಳನ್ನು ತಮ್ಮಂದಿರನ್ನು ಕೊಂದು ಹಾಕುವೆನು. ಇಂದ್ರಜಿತ್ತು ಯುದ್ಧದಲ್ಲಿ ನೋಡಲು ಅಶಕ್ಯವಾದ ಬ್ರಹ್ಮಾಸ್ತ್ರ, ಐಂದ್ರಾಸ್ತ್ರ, ರೌದ್ರಾಸ್ತ್ರ, ವಾಯವ್ಯಾಸ್ತ್ರ, ವಾರುಣಾಸ್ತ್ರಗಳನ್ನು ಪ್ರಯೋಗಿಸಿದರು ಅವುಗಳನ್ನು ಧ್ವಂಸ ಮಾಡಿ ರಾಕ್ಷಸರನ್ನು ಕೊಲ್ಲುವೆನು. ನಿಮ್ಮ ಅಪ್ಪಣೆ ದೊರಕುವುದಾದರೆ ನನ್ನ ಪರಾಕ್ರಮವು ಆತನನ್ನು ಹೊಡೆಯಬಲ್ಲದು. ಬಿಡುವಿಲ್ಲದಂತೆ ಬೆಟ್ಟಗಳನ್ನೇ ಮಳೆಗರೆಯುತ್ತಾ ಪ್ರಯೋಗಿಸಿ ಯುದ್ಧದಲ್ಲಿ ದೇವತೆಗಳನ್ನು ಗೆಲ್ಲಲಾದೀತು. ಆ ರಾಕ್ಷಸರ ಮಾತಿನ್ನೇಕೆ? ಸಮುದ್ರವು ದಡವನ್ನು ಮೀರಿ ಬಂದೀತು, ಮಂದರ ಪರ್ವತವು ಅಲುಗಾಡೀತು.
ಯುದ್ಧದಲ್ಲಿ ಜಾಂಬವಂತನನ್ನು ಯಾವ ಶತ್ರು ಸೈನ್ಯವೂ ಅಲ್ಲಾಡಿಸಲಾರದು. ಸಮಸ್ತ ರಾಕ್ಷಸ ಪಡೆಗಳನ್ನು ಅವರ ಹಿರಿಯರನ್ನು ನಾಶಪಡಿಸಲು ವೀರವಾನರನಾದ ವಾಲಿಪುತ್ರ ಅಂಗದನೇ ಸಾಕು. ಪನಸನ ಮತ್ತು ಮಹಾತ್ಮನಾದ ನೀಲನ ತೊಡೆಯ ವೇಗಕ್ಕೆ ಮಂದರ ಪರ್ವತವು ಸೀಳಿ ಹೋದೀತು. ಯುದ್ಧದಲ್ಲಿ ರಾಕ್ಷಸರ ಮಾತೇನು? ದೇವಾಸುರ ಯಕ್ಷರಲ್ಲಿಯೂ ಗಂಧರ್ವ ಉರಗ ಪಕ್ಷಿಗಳಲ್ಲಿಯೂ ಮೈಂದನನ್ನಾಗಲಿ ದ್ವಿವಿಧನನ್ನಾಗಲಿ ಎದುರಿಸಿ ಯುದ್ಧ ಮಾಡುವವನನ್ನು ತಿಳಿಸಿರಿ. ಮಹಾಭಾಗ್ಯವಂತರಾದ ಈ ಕಪಿಶ್ರೇಷ್ಠರಿಬ್ಬರು ಅಶ್ವಿನಿ ದೇವತೆಗಳ ಕುಮಾರರು. ರಣರಂಗದಲ್ಲಿ ಇವರಿಬ್ಬರನ್ನು ಎದುರಿಸಿ ಯುದ್ಧ ಮಾಡಬಲ್ಲವರನ್ನು ನಾನು ಕಾಣೆನು. ಸಮಸ್ತ ವಾನರರಲ್ಲಿಯೂ ಶ್ರೇಷ್ಠರಾದ ಇವರಿಬ್ಬರೂ ಬ್ರಹ್ಮನ ವರದ ಆಧಿಕ್ಯದಿಂದ ಅತ್ಯಂತ ಶೌರ್ಯವನ್ನು ಪಡೆದಿರುವರು. ಇವರಿಬ್ಬರೂ ಅಮೃತ ಪ್ರಾಶನ ಮಾಡಿರುವರು. ಅಶ್ವಿನಿ ದೇವತೆಗಳನ್ನು ಗೌರವಿಸುವುದಕ್ಕಾಗಿ ಪೂರ್ವದಲ್ಲಿ ಸರ್ವಲೋಕ ಪಿತಾಮಹನಾದ ಬ್ರಹ್ಮನು ಯಾರಿಂದಲೂ ಸಾವಿಲ್ಲದಂತೆ ಅಸಮಾನವಾದ ವರವನ್ನು ಇವರಿಗೆ ಕೊಟ್ಟಿರುವನು. ವೀರರಾದ ಈ ವಾನರರಿಬ್ಬರು ವರದ ಆಧಿಕ್ಯದಿಂದ ಗರ್ವಿತರಾಗಿ ದೇವತೆಗಳ ದೊಡ್ಡ ಸೈನ್ಯವನ್ನು ಸದೆಬಡೆದು ಅಮೃತವನ್ನು ಪಾನ ಮಾಡಿದರು. ಕುದುರೆ, ಆನೆ, ರಥಗಳ ಸಮೇತ ಲಂಕೆಯನ್ನು ನಾಶ ಮಾಡಲು ಕೋಪಗೊಂಡ ಇವರಿಬ್ಬರೇ ಸಾಕು. ಎಲ್ಲ ವಾನರರು ಸುಮ್ಮನೆ ಇರಲಿ. ನಾನೇ ಲಂಕೆಯನ್ನು ಅಂದರೆ ಬಹುರಾಕ್ಷಸರನ್ನು ಕೊಂದು ಸುಟ್ಟು ಭಸ್ಮ ಮಾಡಿ ರಾಜಮಾರ್ಗಗಳಲ್ಲಿ ಎಲ್ಲೆಲ್ಲಿಯೂ ನನ್ನ ಹೆಸರನ್ನು ಸಾರಿ ಬಂದಿರುವೆನು. ಅತಿ ಬಲಶಾಲಿಯಾದ ರಾಮನಿಗೂ ಮಹಾಬಲಶಾಲಿಯಾದ ಲಕ್ಷ್ಮಣನಿಗೂ ಜಯವಾಗುವುದು. ರಾಮನಿಂದ ರಕ್ಷಿತನಾಗಿರುವ ಸುಗ್ರೀವರಾಜನಿಗೆ ಜಯವಾಗುವುದು. ವಾಯುಪುತ್ರನಾದ ನಾನು ಕೋಸಲ ರಾಜನಾದ ರಾಮನ ದಾಸ ಹನುಮಂತ ಈ ಪ್ರಕಾರ ಎಲ್ಲೆಲ್ಲಿಯೂ ಸಾರಿರುವೆನು. ದುರಾತ್ಮನಾದ ರಾವಣನ ಅಶೋಕವನದ ಮಧ್ಯದಲ್ಲಿ ಶಿಂಶುಪಾ ವೃಕ್ಷದ ಕೆಳಗೆ ಸಾಧ್ವಿಯಾದ ಸೀತಾದೇವಿಯು ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟು ಶೋಕ ಸಂತಾಪಗಳಿಂದ ಕೃಶಳಾಗಿ ಮೇಘ ಪಂಕ್ತಿಯಿಂದ ಸುತ್ತುವರಿಯಲ್ಪಟ್ಟ ಚಂದ್ರ ಕಳೆಯಂತೆ ಕಾಂತಿಹೀನಳಾಗಿ ದೈನ್ಯ ಸ್ಥಿತಿಯಲ್ಲಿರುವಳು. ಬಲಗರ್ವಿತನಾದ ರಾವಣನನ್ನು ಪತಿವ್ರತೆಯೂ ಸುಂದರಿಯೂ ಆದ ಸೀತೆಯು ಲೆಕ್ಕಿಸುತ್ತಲೇ ಇಲ್ಲ. ಬಂಧಿತಳಾಗಿದ್ದರೂ ಮಂಗಳೆಯಾದ ಜಾನಕಿಯು ರಾಮನಲ್ಲಿ ಮನಃಪೂರ್ವಕವಾದ ಅನುರಾಗವಿಟ್ಟು ದೇವೇಂದ್ರನಲ್ಲಿ ಶಚೀದೇವಿಯು ಇರುವಂತೆ ರಾಮನಲ್ಲಿಯೇ ಏಕಾಗ್ರಚಿತ್ತಳಾಗಿರುವಳು. ಆ ಒಂದೇ ಬಟ್ಟೆಯನ್ನುಟ್ಟು ಕೊಳೆ ಮುಚ್ಚಿಕೊಂಡವಳಾಗಿ ದುಃಖ ಸಂತಾಪದಿಂದ ಕುಗ್ಗಿದ ಶರೀರವುಳ್ಳವಳಾದ ಸೀತೆಯು ಪತಿಯ ಹಿತದಲ್ಲೇ ಆಸಕ್ತಳಾಗಿರುವಳು. ಅಂಥವಳು ಮಹಿಳೆಯರ ಉದ್ಯಾನವನದಲ್ಲಿ ರಾಕ್ಷಸಿಯರ ನಡುವೆ ಇದ್ದುಕೊಂಡು ವಿಕಾರ ರೂಪಿಗಳಾದ ರಾಕ್ಷಸಿಯರಿಂದ ಬಾರಿ ಬಾರಿಗೂ ಬೆದರಿಸಲ್ಪಡುತ್ತಿದ್ದುದನ್ನು ಕಂಡನು. ತಿರಿಗಟ್ಟಿದ ಒಂದೇ ಜಡೆಯನ್ನು ಧರಿಸಿ ದೀನಳಾಗಿ ಪತಿಯ ಚಿಂತೆಯಲ್ಲೇ ನಿರತಳಾಗಿ ನೆಲದ ಮೇಲೆ ಮಲಗುತ್ತಾ ಹಿಮಕಾಲ ಬರಲು ಕಮಲವು ಬಣ್ಣಗುಂದುವಂತೆ ಬಣ್ಣಗುಂದಿ ರಾವಣನನ್ನು ಸೇರುವ ಅಭಿಪ್ರಾಯವಿಲ್ಲದೆ ಸಾಯಲು ನಿಶ್ಚಯ ಮಾಡಿದ್ದ ಆ ಹರಿಣಾಕ್ಷಿಯನ್ನು ಹೇಗೋ ನಂಬಿಕೆ ಪಡಿಸಲಾಯಿತು.
ಅನಂತರ ಮಾತನಾಡಿಸಿ ಎಲ್ಲ ವಿಷಯವನ್ನು ತಿಳಿಸಲಾಯಿತು. ರಾಮ ಸುಗ್ರೀವರಿಗೆ ಆದ ಸ್ನೇಹವನ್ನು ಕೇಳಿ ಆಕೆ ಸಂತೋಷಗೊಂಡಳು. ನಿಷ್ಠೆಯಿಂದ ಕೂಡಿದ ಆಕೆಯ ಉತ್ತಮ ಚಾರಿತ್ರ್ಯವು, ಪತಿಯಲ್ಲಿ ಉತ್ತಮ ಭಕ್ತಿಯು, ಅಪರಾಧಿಯಾದ ಆ ರಾವಣನನ್ನು ಕೊಲ್ಲುತ್ತಿಲ್ಲವಾದ್ದರಿಂದ ಆತನು ರಾವಣ ಆ ಮಹಾತ್ಮ ಅಂದರೆ ರಾವಣನು ಮಹಾತ್ಮನೇ ಸರಿ. ಅಂದರೆ ಆ ಸೀತಾಮಾತೆಯನ್ನು ಇನ್ನೂ ಕೊಂದಿಲ್ಲವಾದ್ದರಿಂದ ಆತನು ಮಹಾತ್ಮನೇ ಸರಿ. ಆತನ ವಧೆಗೆ ರಾಮನು ಕೇವಲ ನೆಪಮಾತ್ರಕ್ಕೆ ಆಗುವನು. ಸ್ವಭಾವದಿಂದಲೇ ತೆಳುವಾದ ಶರೀರವುಳ್ಳ ಆಕೆಯು ಆತನ ಅಂದರೆ ರಾಮನ ವಿಯೋಗದಿಂದ ಇನ್ನೂ ಕೃಶಳಾಗಿ ಪಾಡ್ಯದ ದಿವಸ ಪಾಠಗಳಲ್ಲಿ ಅಂದರೆ ವೇದಗಳಲ್ಲಿ ಆಸಕ್ತನಾದವನ ವಿದ್ಯೆಯಂತೆ ಕ್ಷಯಿಸಿ ಹೋಗಿರುವಳು. ಪಾಡ್ಯದ ದಿನದಂದು ವಿಶೇಷವಾಗಿ ಅನಧ್ಯಯನವಿರುತ್ತದೆ. ಆ ಕಾರಣದಿಂದಾಗಿ ಮಹಾಭಾಗ್ಯವತಿಯಾದ ಸೀತೆಯು ದುಃಖದಲ್ಲೇ ಮಗ್ನಳಾಗಿ ಈ ರೀತಿಯಾಗಿ ಇರುವಳು. ಇನ್ನು ಮುಂದಿನ ಕರ್ತವ್ಯವೇನಿರುವುದೋ ಅದೆಲ್ಲವನ್ನೂ ನೀವುಗಳು ಕೈಗೊಳ್ಳಿರಿ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 59ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.